ಸಂಗೀತಾ, ಕಾರ್ತಿಕ್, tanisha ಒಂದು ಬ್ಯೂಟಿಫುಲ್ ಫ್ರೆಂಡ್ಶಿಪ್ ಇರುತ್ತೆ. ಆದರೆ ಸೀಸನ್ ಮುಗಿಯೋ ಅಷ್ಟೊತ್ತಿಗೆ ಅದು ಫುಲ್ ಛಿದ್ರ ಛಿದ್ರ ಆಗಿ ಹೋಗುತ್ತೆ. ಸೊ ಇದಕ್ಕೆ ಮೂರು ಜನರಲ್ಲಿ ಯಾರ ಪಾತ್ರ ಹೆಚ್ಚಿತ್ತು ಅಂತ ಅನ್ಸುತ್ತೆ?
ಛಿದ್ರ ಛಿದ್ರ ಆಗೋದಕ್ಕೆ ಮೊದಲನೇ ಸ್ಟೆಪ್ ತೊಗೊಂಡಂಥವ್ರು, ಹಾಗೆ ಹೆಚ್ಚು ಕಾಂಟ್ರಿಬ್ಯೂಟ್ ಮಾಡಿದಂಥವ್ರು ಸಂಗೀತ ಅವರು. ಎವಿಡೆಂಟಾಗಿ ಗೊತ್ತಾಗಿದೆ ಅದು ನಮ್ಗೆ. ಅಲ್ಲಿ ಒಳಗಿದ್ದಾಗಲೂ ಅನ್ನಿಸ್ತಾ ಇತ್ತು, ಹೊರಗೆ ನೋಡಿದವ್ರಿಗೂ ಅನಿಸಿದೆ, ವಿಚಾರಗಳನ್ನು ನೋಡಿದ್ದಾರೆ. ಸಿ, ಒಂದು ಸಣ್ಣ ಪುಟ್ಟ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಸಹಜ ಬರೋದು. ಆ್ಯಂಡ್ ಅದರಲ್ಲೂ ಆ ಮನೆಯಲ್ಲಿ ದೊಡ್ಡ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಬಂದರೂ ತಪ್ಪಲ್ಲ. ಬಟ್ ನೀನು ನನಗೋಸ್ಕರ ಏನೋ ಒಂದು ಮಾಡಲಿಲ್ಲ ಅನ್ನೋದನ್ನು ತೊಗೊಂಡು ನೀನು ಫ್ರೆಂಡ್ಶಿಪ್ ಬ್ರೇಕ್ ಮಾಡ್ಕೊಳ್ಳೋ ಲೆವೆಲ್ಗೆ ಇಳಿತೀರಾ ಅಂತಂದರೆ, I don't think you deserve to be that good friend inside. See, ನನಗೂ ಕಾರ್ತಿಕ್ಗೂ ಇವಾಗ ಎಂಥದ್ದೇ ಜಗಳ ಆಗಿದ್ರು, ಏನೇ ಮಾಡಿದ್ರು, we sorted it. And at the end ನನಗೆ ಬೇಜಾರಿದ್ದಿದ್ದು ಬೇರೆಯವ್ರು ಯೋಚನೆ ಮಾಡೋ ಥರ ನೀನು ತಾಳ ಹಾಕ್ಬಿಟ್ಟಿಯಲ್ಲ, ಅವ್ರಿಗೆ ಭಯ ಇದೆ ಇವಾಗ, ಅಂಥದ್ರಲ್ಲಿ ನೀನು ಉಲ್ಟಾ ಹೊಡೆದ್ಬಿಟ್ಟಿಯಲ್ಲ ಅಂತ ಬೇಜಾರು ಬಿಟ್ಟರೆ, ನೀನು ನನ್ನ ಫ್ರೆಂಡು, ಅದಕ್ಕೆ ನೀನು ನಾಮಿನೇಟ್ ಮಾಡಬಾರ್ದು ಅನ್ನೋಂಥದ್ದಿಲ್ಲ. ಅಟ್ the end ಎಲ್ರಿಗೂ ಕಾಂಪಿಟೇಷನೇ, ಎಲ್ಲರೂ ಗೆಲ್ಲಬೇಕು ಅಂತಲೇ ಬಂದಿರ್ತಾರೆ, ಅವ್ರವ್ರದ್ದು ಅವ್ರವ್ರಿಗಿರುತ್ತೆ. ಈ ಒಂದು ಬಾಂಡಿಂಗನ್ನು ಹಾಳು ಮಾಡ್ದಂಥವ್ರು ಅವರು, ಅತಿ ಹೆಚ್ಚು ಹೇಳ್ದಂಥವ್ರು ಅವರೇನೆ, ನಮಗಿಂತ ಹೆಚ್ಚು ಹೇಳ್ದಂಥವ್ರು ಅವರೇನೆ, ಹೆಚ್ಚು ಹಾಳು ಮಾಡ್ದಂಥವ್ರು ಅವರೇನೆ. ಕಾಂಪಿಟೇಷನ್ ಅಂತ ಬಂದಾಗ ಅವ್ರಿಗೆ ಮುಂದೆ ನುಗ್ಗೋದು ಇಂಪಾರ್ಟೆಂಟ್ ಆಗಿತ್ತು. ಬಟ್ ಅದಕ್ಕೆ ಕಳ್ಕೊಂಡೇ ಮುಂದೆ ನುಗ್ಗಬೇಕು ಅಂತ ಇರಲಿಲ್ಲ. ಇದನ್ನು ಪಡ್ಕೊಂಡು ಕೂಡ ಮುಂದೆ ನುಗ್ಬೋದಾಗಿತ್ತು. ಮುಂದೆ ನುಗ್ಗಿದ್ದಾರೆ, ಅದರಲ್ಲಿ ಅವ್ರು ಫೇಲ್ ಆಗಿಲ್ಲ. ಬಟ್ ಕೆಲವೊಂದನ್ನು ಉಳಿಸ್ಕೊಳ್ಳೋದ್ರಲ್ಲಿ ಅವ್ರು ಫೇಲ್ ಆಗಿದ್ದಾರೆ.